ಬಾಬು ಅವ್ರ ಮೇಲೆ ಕೇಂದ್ರೀಕೃತ ಆಗಿದೆ. ನೋಡಿ, ಯಾರೇ ಆಗಲಿ ಒಂದು ವಿಭಾಗದಲ್ಲಿ ಏನಾದರೂ ಅಚೀವ್ ಮಾಡಿದ್ರೆ ಎಷ್ಟು ಗೌರವ ಆಧಾರಗಳು ಸಿಗ್ತವೆ ಅನ್ನೋದನ್ನ ನೀವು ಗಮನಿಸ್ಬೋದು. ನನ್ನ ಒಂದು ಇತಿಹಾಸದಲ್ಲಿ ನಾನು ಟೆಂತ್ಗೆ ನಿಂತು ಹೋಗ್ಬೇಕಾಯ್ತು. ಟೆಂತಲ್ಲಿ ಮ್ಯಾಥಮೆಟಿಕ್ಸ್ ಅಂದರೆ ಯಾವುದೋ ದೆವ್ವ ಇದ್ದಂಗೆ ನಮಗೆ ಮ್ಯಾಥಮೆಟಿಕ್ಸ್ ಅಂದರೆ. ಮೂವತ್ತು ಮಾರ್ಕ್ಸ್ ಬಂದು ಫೇಲ್ ಆಗೋಗಿದೆ. ನಮ್ಮ ಚಿಕ್ಕಪ್ಪ ರಾಮಚಂದ್ರಪ್ಪ ಅಂತ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿದ್ರು ಕೆ ಇ ಬಿನಲ್ಲಿ, ಕೋಲಾರ್ನಲ್ಲಿ ಅವ್ರ ಮನೆಯಲ್ಲಿ ಓದ್ತಾ ಇದ್ದಿದ್ದು. ಎರಡು ಬಿಟ್ರು. ಆ కొడక ఏం రా చదివిండేది నువ్వు, నువ్వేం కొట్టేది నన్ను, నేను పోతా దున్నుకుంటాలే ಅಂತಂದು ನಮ್ಮ ಚಿಕ್ಕಪ್ಪನ ಮೇಲೆ ರೋಪ್ ಹಾಕ್ದೆ. ಆದ್ರು ದುಂತವ ಅಂತ ಇನ್ನೊಂದ್ ಎರಡು ಬಿಟ್ರು. ಅವತ್ತೇನಾದ್ರೂ ನಮ್ಮ ಚಿಕ್ಕಪ್ಪ ನನ್ನನ್ನು ಮತ್ತೆ ಎಕ್ಸಾಮ್ ಕಟ್ಸಿ ಮತ್ತೆ ನಾನು ಎಸ್ ಎಲ್ ಸಿ ಪಾಸ್ ಆಗದೆ ಇದ್ರೆ ನನ್ನ ಜೀವನದ ಪಥಾನೇ ಬದಲಾವಣೆ ಆಗಿ ಹೋಗ್ತಾ ಇತ್ತು. ಕಾಡೇನಹಳ್ಳಿಯಲ್ಲಿ ಮಡಕ್ ಮಡಕಲೆತ್ಕೊನೆ బీడి కట్ట అగిపెట్టి ఒక జోబులో పెట్టుకొని ఆ సేద్యం చేసుకొని ఉండిపోతా ఉంటా. ಆ దీన్ని ಆ ಇದರಿಂದ ಬದಲಾವಣೆ ಆಗಿದ್ದು ಅಂತಂದ್ರೆ ಫಸ್ಟ್ ಪಿ ಯು ಸಿಗೆ ಬಂದೆ, ಪಾಸ್ ಮಾಡಿಕೊಂಡೆ. ಇಂಗ್ಲೀಷ್ ಮ್ಯಾಥಮೆಟಿಕ್ಸು ಏನೋ ಮಾಡಿ ಊರು ಹೊಡೆದು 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 ಸ್ಟೆಪ್ಪುಗಳು ಹೇಳ್ಕೊಟ್ರು, ಪಾಸ್ ಮಾಡಿಬಿಟ್ಟೆ. ಆವಾಗೂ ಮೂವತ್ತೈದೇ ಬಂದಿದ್ದು, ಗಾಚಾರ ತಂಟೆ ಮೂವತ್ತೈದೇ ಬಂದಿದ್ದು. ಆಮೇಲೆ ಫಸ್ಟ್ ಪಿ ಯು ಸಿಗೆ ಹೋದ್ಮೇಲೆ ನಮ್ಮ ಅಣ್ಣ ಒಬ್ರು ಇದ್ರು, M S C P H D ಮಾಡಿದ್ರು ಬಾಟ್ನಿನಲ್ಲಿ. ಆ ಕಾಲದಲ್ಲಿ ಪಿ ಎಚ್ ಡಿ ಮಾಡೋದಂದ್ರೆ ಬಹಳ ಕಷ್ಟ. ಅವರು ಒಂದು ಚಾಲೆಂಜ್ ಮಾಡಿದ್ರು ನನಗೆ, ನಿನಗೊಂದು ವಾಚ್ ಕೊಡಿಸ್ತೀನಿ, ನೀನು ಫಸ್ಟ್ ಅಟೆಂಪ್ಟ್ ಪಾಸ್ ಆದ್ರೆ ಪಿ ಯು ಸಿ ಅಂತ. ಪಿ ಯು ಸಿನಲ್ಲಿ ಸೆಕೆಂಡ್ ಕ್ಲಾಸ್ ಬಂದೆ. ವಾಚ್ ಕೊಡ್ಸಕ್ಕೆ ಅದನ್ನ ಕ್ಯಾನ್ಸರ್ ಬಂದು ಸತ್ತೋಗಿದ್ದೆ ಪಾಪ. ನನಗೆ ಇನ್ಸ್ಪಿರೇಷನ್ ಕೊಟ್ಟು ಸೆಕೆಂಡ್ ಪಿ ಯು ಸಿನಲ್ಲಿ ಕೋಲಾರ ಕಾಲೇಜ್ಗೆಲ್ಲ ನಾನು ಟಾಪ್, ಡಿಗ್ರಿನಲ್ಲಿ ಮತ್ತೆ ಕೋಲಾರ ಡಿಸ್ಟ್ರಿಕ್ಟ್ಗೆ ಟಾಪ್ ನಾನು. ಬದಲಾವಣೆ ಹೆಂಗಾಗ್ತದೆ ಅನ್ನೋದು. ಏ నీకు తలకాయ లేదు, నీకు తలకాయ లేదు, నీకు తలకాయ లేదు ಅಂತ ಅನ್ನಕ್ಕೆ ಹೋಗ್ಬಾರ್ದು. తలకాయ ఎవడో ఒక్కిత సులువు అవుతుంది. ఆడికి ముప్పై ఐదు తీసుకుంటే అంత రాజకీయ వ్యక్తులు అవుతారు.
ಆಮೇಲೆ ಡಿಗ್ರಿ ಮಾಡಿದೆ, ಎಲ್ ಎಲ್ ಬಿ ಮಾಡಿದೆ, ಎಂ ಎ ಮಾಡಿದೆ, ಲೆಕ್ಚರರ್ ಆಗಿ ಲಾಯರ್ ಆಗಿ ಮೂವತ್ಮೂರು ವರ್ಷ ಕೆಲಸ ಮಾಡಿದೆ. ಒಳ್ಳೆ ಒಂದು ಸ್ಕೂಲನ್ನು ಕೂಡ Mulbagalಲ್ಲಿ ಕಟ್ಟಿದೆ. ರಾಜಕೀಯದಲ್ಲಿ ಕೂಡ ಒಳ್ಳೆ ಸ್ಥಾನಮಾನನು ಕೊಟ್ಟರು ನನಗೆ ಜನ, ಮತ್ತೆ ನಮ್ಮ ಮುಖಂಡರು ಎಲ್ಲ ಕೂಡ ಎಲ್ಲ ಸಾಧನೆ ಕೂಡ ಮಾಡ್ಕೊಂಡು ಬಂದೆ. ಯಾಕೆಂದ್ರೆ ಮಕ್ಕಳನ್ನ ಮೊದಲು ಹೀಯಾಳಿಸೋದನ್ನ ನಾವು ಬಿಡ್ಬೇಕು. ಎಲ್ಲರಲ್ಲೂ ಕೂಡ ಒಂದೇ ರೀತಿಯಾದಂಥ ವಿದ್ವತ್ತು ಮತ್ತು ಇದು ಇರ್ತದೆ. ಆದ್ರೆ ಅದನ್ನು ಯಾವ ರೀತಿ ಅವ್ರು ಬೆಳೆಸ್ಕೊಳ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ಡಿಗ್ರಿ ಆದ್ಮೇಲೆ ನಾನು ಕೂಡ ಒಂದು ಒಂದ್ ಸಾರಿ ಎರಡು ಸಾರಿ I A S ತಗೊಂಡಿದ್ದೆ. ಗ್ರಾಚಾರ ಪ್ರಿಲಿಮಿನರಿ ಪಾಸ್ ಆಗಿಲ್ಲ. ಆಮೇಲೆ I A S ಬೇಡ, ಅದಕ್ಕೆ ಅದ್ರ ತಮ್ಮ ಒಬ್ಬನಿದ್ದಾನೆ ಕೆ ಎ ಎಸ್. ಆ ಕೆ ಎ ಎಸ್ ಎಕ್ಸಾಮ್ಸ್ ತಗೊಂಡೆ. ನಾನು ಆರು ಸಾರಿ ಅಟೆಂಪ್ಟ್ ಮಾಡಿದೆ, ಮೂರು ಸಾರಿ ಇಂಟರ್ವ್ಯೂಗೆ ಹೋಗಿದ್ದೆ, ಮೂರು ಸಾರಿ ಇಂಟರ್ವ್ಯೂಗೆ ಹೋಗಿದ್ದೆ. ಆದ್ರೆ ಭಾರ ಭಾಳ ಹಾಕ್ಬೇಕಾಗಿತ್ತು ಅವಾಗ, ಭಾರ ಭಾಳ ಹಾಕ್ಬೇಕಾಗಿತ್ತು. ಅಷ್ಟೊಂದು ಭಾರ ನನ್ನ ಹತ್ರ ಇರ್ಲಿಲ್ಲ. ಇಲ್ಲ ಅಂದ್ರೆ ಯಾವ್ದನ್ನ ಕಲ್ಯಾಣ ಭಾಗ್ಯ ಮಾಡ್ಕೊಂಡಿದ್ದಿದ್ರೆ ಬೇಕಾದ್ರೆ ಏನೋ ಕೊಡಿಸ್ಬಿಡೋದು. ಆ ಕಲ್ಯಾಣ ಭಾಗ್ಯ ಬೇಡ ಅಂತೇಳಿ ಸುಮ್ಮನೆ ಇದ್ಬಿಟ್ಟೆ. ಕೊನೆಗೆ ಮೂರು ಸಾರಿ ಇಂಟರ್ವ್ಯೂ ಹೋಗಿ ಮೂರು ಸಾರಿ ಕೂಡ ಸೆಲೆಕ್ಟ್ ಆಗ್ಲಿಲ್ಲ. ಒಬ್ಬ I A S officer ಆಗ್ಬೇಕಾದ್ರೆ ಅದ್ರ ಕಷ್ಟ ಯಾರು I A S officer ಆಗಿರ್ತಾನೋ ಅವ್ರಿಗೆ ಗೊತ್ತಿರುತ್ತೆ. ಆ ಕಷ್ಟಪಟ್ಟು ಪ್ರತಿದಿನ ಒಂದು ಟೈಮ್ ಟೇಬಲ್ ಹಾಕೊಂಡು ಅವ್ರು ಓದೋ ರೀತಿ ಮಿನಿಮಮ್ ಎಂಟರಿಂದ ಹನ್ನೆರಡು ಗಂಟೆ ಹೊತ್ತು ಓದ್ತಾರೆ. ಇಲ್ಲ ಅಂದ್ರೆ ಸಾಧನೆ ಮಾಡೋಕ್ಕಾಗಲ್ಲ. ನಿಮ್ಮನ್ನೆಲ್ಲ ಯಾಕೆ ಇವತ್ತು ಇಲ್ಲಿ ಕರೆಸಿದ್ದೀನಿ? ಅರೆ ಬಾಬು ಅವ್ರನ್ನ ಒಬ್ರನ್ನ ಕರೆಸಿ ನಾವು ಸನ್ಮಾನ ಮಾಡಿ ಕಳಿಸ್ಬೋದಾಗಿತ್ತಲ್ಲ. ನಿಮ್ಮನ್ನೆಲ್ಲ ಯಾಕೆ ಕರೆಸಿದ್ದೀನಿ ಅಂತಂದ್ರೆ ನಿಮ್ಗೆಲ್ರಿಗೂ ಮಕ್ಕಳಿದ್ದಾರೆ. ನೀವು ಯಾಕೆ ಈ ರೀತಿ ಯೋಚನೆ ಮಾಡಬಾರ್ದು? ನಮ್ಮದು ನಮ್ಮ ಜಿಲ್ಲೆ ಬಹಳ ಹಿಂದುಳಿದಂತ ಜಿಲ್ಲೆ, ಬರಗಾಲ ಯಾವಾಗಲೂ ಬರ್ತಾ ಇರುವಂತ ಜಿಲ್ಲೆ. ಮೊದಲಿಗೆ ಏನ್ ಹೇಳ್ತಾ ಇದ್ರು ಕೆ ಎ ಎಸ್ ಅಂದ್ರೆ ಕೋಲಾರ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂತ. ಅಂದ್ರೆ ಕೋಲಾರದವರು ಅಷ್ಟು ಜನ ಇರ್ತಾ ಇದ್ರು ಕೆ ಎ ಎಸ್ ಅಲ್ಲಿ, ಅಡ್ಮಿನಿಸ್ಟ್ರೇಷನ್ ಅಲ್ಲಿ, I A S ಅಲ್ಲಿ ಕೂಡ ಇರ್ತಾ ಇದ್ರು. ಆದ್ರೆ ಈಚಿನ ದಿನಗಳಲ್ಲಿ ಇದು ಬಹಳ ಕಡಿಮೆ ಆಗ್ತಾ ಇದೆ. ಇದನ್ನ ಸ್ವಲ್ಪ ಜಾಸ್ತಿ ಮಾಡಬೇಕು, ಒತ್ತು ಕೊಡಬೇಕು. ನಿಮ್ ಮುಖಾಂತರ ಇದು ಎಲ್ರಿಗೂ ಹೋಗ್ಬೇಕು.
ಎಜುಕೇಶನ್ ಅನ್ನೋದು ಒಂದು ಪ್ರಾವರ್ಬ್ ಬರೀತಾರೆ ಇದರಲ್ಲಿ, ದುಡ್ಡೇ ದೊಡ್ಡಪ್ಪ ಅಂತೆ, ವಿದ್ಯೆ ಅವರ ಅಪ್ಪ. ನೋಡಿ ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ. ವಿದ್ಯೆನ ನಾವು ನಮ್ಮ ಮಕ್ಕಳಿಗೆ ಕೊಡಿಸ್ಬೇಕು. ನಾರಾಯಣಪ್ಪನವ್ರು ಹೇಳ್ದಂಗೆ ನಾವು ನಮ್ಮ ಮಕ್ಕಳ ಮೇಲೆ ಇಂಥದೇ ಓದು ಅಂತ ಇಂಪೋಸ್ ಮಾಡಬಾರ್ದು, ಇದನ್ನೇ ಓದು ಅಂತ ನಾವು ಹೇಳಬಾರ್ದು, ತಪ್ಪಾಗ್ತದೆ. ನಾವು ಅವ್ರಿಷ್ಟಕ್ಕೆ ಬಿಡ್ಬೇಕು ನಾವು ಓದೋದನ್ನ. ಅದಕ್ಕೂ ಒಂದು ಎಕ್ಸಾಂಪಲ್ ಹೇಳ್ಬಿಡ್ತೀವಿ, ನಾವು ಫೋರ್ಸ್ ಮಾಡಿದ್ರೆ ಏನಾಗುತ್ತೆ ಅಂತ. ನಮ್ಮ ಚಿಕ್ಕಪ್ಪನ ಮಗ ನನ್ನ ತಮ್ಮನೇ, ನಮ್ಮ ಮನೆಯಲ್ಲಿ ಅವಾಗ ಯಾರು ಡಾಕ್ಟರ್ಗಳಿರ್ಲಿಲ್ಲ, ಸುಮಾರು ಇಪ್ಪತ್ತು ವರ್ಷದ ಹಿಂದೆ. ಅವನು ಫ್ರೀ ಸೀಟ್ ತಗೊಂಡ್ಬಿಟ್ಟ ಡಾಕ್ಟರ್ಗೆ. ಜೊತೆಗೆ ಸೂರತ್ ಕಲ್ಲಲ್ಲಿ ಅವನಿಗೆ ಎಲೆಕ್ಟ್ರಾನಿಕ್ಸು ಅಲ್ಲಿ ಸಿಕ್ಕಿತ್ತು. ಅವನು ಸೂರತ್ ಕಲ್ ಎಕನಾಮಿಕ್ ಇದು ಎಲೆಕ್ಟ್ರಾನಿಕ್ಸ್ಗೆ ಹೋಗ್ತೀನಿ, ನನಗೆ ಎಂ ಬಿ ಬಿ ಎಸ್ ಬೇಡ ಅಂದೆ. ಅವ್ರ ಅಮ್ಮನೊಂದು ಎರಡು ಬಿಟ್ಲು ಅವನಿಗೆ, ನಾನೊಂದು ಎರಡು ಬಿಟ್ಟೆ, ಮುಚ್ಕೊಂಡು ಎಂ ಬಿ ಬಿ ಎಸ್ಗೆ ಹೋಗು ಅಂತ. ಇನ್ನು ಹತ್ಕೊಂಡು ಸುರ್ಕೊಂಡು ಎಂ ಬಿ ಬಿ ಎಸ್ಗೆ ಹೋದ. ಫಸ್ಟ್ ಇಯರ್ ಎಕ್ಸಾಮ್ಗೆ ಹೋಗಿಲ್ಲ ಅವನು. ನಾನು ಹೋದೆ ಮಂಗಳೂರಿಗೆ. ಏ ಯಾರಪ್ಪ ಯಾಕೋ ಏನೋ ಅಂದ್ರೆ, ಅಣ್ಣ ಈ ಅನಾಟಮಿ ಇದೆಯಲ್ಲ, ಇದು ನನ್ನ ಜನ್ಮದಲ್ಲಿ ಪಾಸ್ ಮಾಡೋಕ್ಕಾಗಲ್ಲ ಅಣ್ಣ ಅಂತ. ಎಕ್ಸಾಮ್ಗೆ ಹೋಗ್ತಾ ಇರಲಿಲ್ಲ. ಎಕ್ಸಾಮ್ ಟೈಮ್ ನಾವು ಹೋಗ್ಬೇಕು, ಅವನ ಸೂಪರ್ವಿಷನ್ ಮಾಡಬೇಕು. ಅವನು ಕೋಲಾರ ಕಾಲೇಜಲ್ಲಿ ನಂಬರ್ ಒನ್. ಅವನ ಹೆಸರು ಹೇಳ್ತೀನಿ, ಎಲ್ರಿಗೂ ಬಹಳ ಜನಕ್ಕೆ ಗೊತ್ತಿರುತ್ತೆ ಇವಾಗ. ಆಮೇಲೆ ನಾವು ಹೋಗಿ ಅನಾಟಮಿ ಬರ್ಸಿದ್ರೆ ಯೂನಿವರ್ಸಿಟಿಗೆ ಫಸ್ಟು ಅನಾಟಮಿಯಲ್ಲಿ. ಸರಿ ಆಯಿತು, ಎಂ ಬಿ ಬಿ ಎಸ್ ಮುಗಿಸ್ದ. ಹೈದರಾಬಾದು ಇದಿದೆಯಲ್ಲ ವಿವೇಕಾನಂದ ಆಟ ಇದು, ಅದಕ್ಕೆ ಲೆಟರ್ ಬರ್ದು ಬಿಡ್ತಾನೆ, ನಾನು ಸರ್ವಿಸ್ ಮಾಡ್ಕೊಂಡಿದ್ದು ಹೋಗ್ತೀನಿ, ನನಗೇನು ಬೇಡ. ಮತ್ತೆ ಎರಡು ಬಿಟ್ವಿ, ಅವ್ರ ಅಮ್ಮನೊಂದು ಎರಡು ನಾನೊಂದು ಎರಡು ಬಿಟ್ವಿ. ಮತ್ತೆ ಆಯ್ತು ಅಂತೇಳಿ ಮತ್ತೆ ಎಂ ಡಿಗೆ ಹೋದ, ಎಂ ಡಿ ಮಾಡ್ದ. ಎಂ ಡಿ ಮಾಡಿದ್ಮೇಲೆ ಓ ಇವ್ನು ಹಿಂಗೆ ಬಿಟ್ರೆ ಇವನು ಇನ್ನ ಏನೇನೋ ಮಾಡ್ತಾನೆ ಅಂತೇಳಿ ಮದುವೆ ಮಾಡ್ಬಿಟ್ವಿ. ಆ ಯಾರು ಅಂದ್ರೆ ಇಲ್ಲೇ ಇದ್ದಾನೆ ಡಾಕ್ಟರ್ ಮನು ಅಂತ. ಡಾಕ್ಟರ್ ಮನು ಅಂತ ಬಹಳ ಇಂಟೆಲಿಜೆಂಟು, ಎಲ್ರಿಗೂ ಗೊತ್ತಿದೆ. ಆದ್ರೆ ಅವನು ಎಲೆಕ್ಟ್ರಾನಿಕ್ಸ್ ಹೋಗಿದ್ರೆ ಇನ್ನೇನೇನು ಅಚೀವ್ ಮಾಡ್ತಾ ಇದ್ನೋ, ಅವನನ್ನ ಬರೀ ಇಲ್ಲಿಗೆ ನಿಲ್ಸ್ಬಿಟ್ವಿ. ಈಗ ನಮ್ಮ ಮನೇಲಿ ಹದ್ನಾಲ್ಕು ಜನ ಇದ್ದಾರೆ, ಎಂ ಡಿಗಳು, ಎಂ ಎಸ್ಗಳು ಇವೆಲ್ಲಾನು. ಬಟ್ ಆದ್ರೆ ಅವನನ್ನ ಆ ಲೈನಲ್ಲಿ, ಅವನಿಗೆ ಬೇಕಾಗಿರೋ ಲೈನಲ್ಲಿ ಬಿಟ್ಟಿದ್ರೆ ಇನ್ನೇನನ್ ಸಾಧನೆ ಮಾಡ್ತಾ ಇದ್ನೋ. ನಾವು ಅವನ್ನ ಬರೀ ಡಾಕ್ಟರ್ ಆಗಿ ಇಲ್ಲಿ ಹಾಸ್ಪಿಟಲ್ ಕೊಡಿಸ್ಬಿಟ್ಟಿದ್ವಿ.
ಹಾಗೆ ಮಕ್ಕಳ ಮೇಲೆ ನಾವು ಇಂಥದೇ ಓದು ಅಂತೇಳಿ ಹೇಳಕ್ ಹೋಗ್ಬಾರ್ದು, ತಪ್ಪಾಗ್ತದೆ. ಅವ್ರಿಗೆ ಯಾವುದು ಚೆನ್ನಾಗಿ ಇದೆ ಅಂತ ಅನ್ಸುತ್ತೋ ಅದನ್ನ ಅವ್ರನ್ನ ಮಾಡೋದಕ್ಕೆ ಬಿಡ್ಬೇಕು ಅಂತ ಸಂದರ್ಭದಲ್ಲಿ ಈ ರೀತಿ ಅಚೀವ್ ಮಾಡುವಂತ ಒಂದು ಸಂದರ್ಭ ಇರ್ತದೆ. ನಾನು ನಿಮ್ಮಲ್ಲೆಲ್ಲ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂತಂದ್ರೆ, ನೀವು ಕೂಡ ಈ ಪ್ರೇರಣೆಯಿಂದ ನಿಮ್ಮ ಮಕ್ಕಳನ್ನು ಕೂಡ ಒಳ್ಳೆ ವಿದ್ಯಾಭ್ಯಾಸ, ಅಂದ್ರೆ I A S ಆಗ್ಬೇಕು ಅಂತಲ್ಲ, ಯಾವ ವಿದ್ಯಾಭ್ಯಾಸದಲ್ಲಿ ಅವರು ಚೆನ್ನಾಗಿ ಮಾಡಿ ಮೇಲೆ ಬರ್ತಾರೋ ಅದಕ್ಕೆ ನೀವು ಬಿಡ್ಬೇಕಾಗ್ತದೆ ಅನ್ನೋ ಒಂದು ಪ್ರೇರಣೆ ಆಗ್ಲಿ ಅಂತ ನಮ್ಮ ಬಾಬು ಅವ್ರನ್ನ ಕರೆಸಿ ಇವತ್ತು ನಿಮ್ ಮುಂದೆ ಸನ್ಮಾನ ಮಾಡ್ತಾ ಇದೀವಿ ಹೊರತುನು ಬೇರೆ ಇನ್ಯಾವ ವಿಚಾರನೂ ಅಲ್ಲ. ಈ ವಿಚಾರದಲ್ಲಿ ರಾಜಕೀಯ ಮಾಡಕ್ ಹೊರಟ್ರು. ನಾನು ಇಲ್ಲಿ ಯಾವುದೇ ಪಕ್ಷದ ಪರವಾಗಿ ಇನ್ನೊಂದು ಪರವಾಗಿ ನಾನು ಅವ್ರಿಗೆ ಸನ್ಮಾನ ಮಾಡುವಂತಕ್ಕೆ ಮಾಡ್ತಾ ಇರೋ ರೀತಿ ಅಲ್ಲ. ನಮ್ಮ ರೈತರಿಗೆ ಅರ್ಥ ಆಗ್ಲಿ, ಕಷ್ಟ ಸುಖ ಅರ್ಥ ಆಗ್ಲಿ. ಜೊತೆಗೆ ನಮ್ಮ ಹಾಲು ಒಕ್ಕೂಟ ಕೂಡ ರೈತರ ಬೆನ್ನೆಲುಬಾಗಿ ಇರುತ್ತೆ ಅನ್ನೋ ಒಂದು ದೃಷ್ಟಿನಲ್ಲಿ ಹೇಳಬೇಕು ಅಂತ ಈ ಒಂದು ಇದನ್ನ ಕರೆದಿದ್ದೀವಿ ಹೊರತು ಬೇರೆ ವಿಚಾರ ಅಲ್ಲ. ನಂದಿನಿ ಅಂತ ಈ ರಾಜ್ಯದಲ್ಲಿ ಎಲ್ಲ ದೇಶದಲ್ಲೇ ಒಂದನೇ ಸ್ಥಾನ ಬಂದು ಯು ಪಿ ಎಸ್ ಸಿ I A S, ಈಗ I A S ಅಧಿಕಾರಿ ಆಗಿದ್ದಾರೆ. ಆ ಮಗುಗೆ ನಮ್ಮ ಹಾಸ್ಟೆಲಲ್ಲಿ ಫ್ರೀ ಸೀಟ್ ಕೊಡಿಸಿದ್ದೆ. ಬಿ ಸಿವಿಲ್ ಮಾಡುವಾಗ ಆಕೆ ಐದು ವರ್ಷ ಫ್ರೀಯಾಗಿ ನಮ್ಮ ನಂದಿನಿ ಹಾಸ್ಟೆಲ್ ಓದಿರುವಂಥದ್ದು. ಹಾಗೇನೆ ನಮ್ಮ ಬಾಬು ಅವರು ಕೂಡ ಪ್ರಿಲಿಮಿನರಿ ಪಾಸ್ ಆದಾಗ ಅವರಿಗೆ ನಮ್ಮ ಒಕ್ಕೂಟದಿಂದ ಐವತ್ತು ಸಾವಿರ ರೂಪಾಯಿ ಆ, ಇದನ್ನ ಕೂಡ ಪ್ರೋತ್ಸಾಹ ಧನವನ್ನು ಕೂಡ ಕೊಟ್ಟಿದ್ದಾರೆ. ನಮ್ಮಲ್ಲಿ ಯಾರ್ಯಾರು ಮಕ್ಕಳು ಪಿ ಯು ಸಿನಲ್ಲಿ ಒಳ್ಳೆ ಮಾರ್ಕ್ಸ್ ತಗೋತಾರೋ, ಡಿಗ್ರಿನಲ್ಲಿ ಒಳ್ಳೆ ಮಾರ್ಕ್ಸ್ ತಗೋತಾರೋ, I A S ಅಲ್ಲಿ ಪ್ರಿಲಿಮಿನರಿ ಪಾಸ್ ಆಗ್ತಾರೋ, ಮೇನ್ ಆಗ್ತಾರೋ, ಕೆ ಎ ಎಸ್ ಅಲ್ಲಿ ಪ್ರಿಲಿಮಿನರಿ ಆಗ್ತಾರೋ, ಮೇನ್ ಆಗ್ತಾರೋ, ಡಾಕ್ಟರ್ಸ್ ಯಾರು ಸಿ ಇ ಟಿನಲ್ಲಿ ಆಗ್ತಾರೋ, ನೀಟಲ್ಲಿ ಯಾರು ಇದನ್ನ ಎಂ ಡಿಗೆ ಸೀಟ್ ತಗೋತಾರೋ, ಇವರೆಲ್ರಿಗೂ ಕೂಡ ಪ್ರೋತ್ಸಾಹ ಧನನ ನಮ್ಮ ಒಕ್ಕೂಟ ಕೊಡ್ತಾ ಇದೆ. ನಿಮ್ಮಲ್ಲಿ ಯಾರಾದ್ರೂ ಇದ್ರೂ ಕೂಡ ಅದಕ್ಕೆ ಅಪ್ಲೈ ಮಾಡ್ಕೊ. ಇದು ಮುಂದೆ ಬಾಬು ಅವ್ರಿಗೆ ಒಳ್ಳೇದಾಗ್ಲಿ, ಒಳ್ಳೆ ಅಧಿಕಾರ ಸಿಗ್ತಾ ಇದೆ. ಮುಖ್ಯವಾಗಿ ರೈತಾಪಿ ವರ್ಗವನ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ.